ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮಮ್ಮಿ, ಏನು ಮಾಡತ್ತಿ ಅಡ್ಗೆ?
ನಾನು ಹೇಳಲ್ಲ ನೋಡ್ರಿ ನೀವು.
ಹೌದಾ?
ಹ್ಞೂ.
ನೋಡ್ರಿ, ಬೆಳ್ಳುಳ್ಳಿ ಸುಲ್ಕನಾಕ್ತಾರ. ಇದೇನು ಮಮ್ಮಿ?
ಸಾಂಬಾರ್.
ಹ್ಞೂ, ಸಾಂಬಾರು ನೋಡ್ರಿ. ಈ ಕಡೆ ಏನು ಇದೇನಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ರಿ, ಎಷ್ಟು ಮಸ್ತ್ ಬೈತಿ ಇದು. ಇಡ್ಲಿ, ಇಡ್ಲಿದಲ್ ಇಡ್ಲಿ ರವಾ ನೋಡ್ರಿ. ಇವತ್ತ ನೋಡ್ರಿ ಇಡ್ಲಿ ಮಾಡಾಕ್ತಾರ ನಮ್ಮ ಮಮ್ಮಿ. ಇದು ಇಡ್ಲಿ ಹಿಟ್ಟು ರೀ. ಇದು ಬುಡಕ ವಡ ಐತ್ರಿ, ಇದು ವಡದಿಟ್ಟು ಐತ್ರಿ. ಇವತ್ತು ಇಡ್ಲಿ, ವಡ, ಸಾಂಬಾರು, ಚಟ್ನಿ ಮಾಡ್ತಾರೆ ನೋಡ್ರಿ. ವಡದಿಟ್ಟು ತೋರಿಸ್ತಾಳ್ರಿ ಹಿಂಗೆ ಕೆಳಗಡೆ ನೋಡ್ರಿ. ವಡದಿಟ್ಟು ನೋಡೋಣ ಮಾತಾಡ್ರಿ.
ನೋಡ್ರಿ ನೋಡ್ರಿ ನೋಡ್ರಿ.
ಎಷ್ಟು ಮಸ್ತ್ ಉಬ್ಬೈತ್ರಿ.
ಇದು ಯಾಕೆ ಈ ಥರ ಗೆರೆ ಐತೆ ಅಂತಂದ್ರೆ, ಮುಂಜಾನೆ ಒಂದು ಸ್ವಲ್ಪ ನಾನು ಬಟ್ಲಿ ನಿತ್ತರ ಮಾಡಿ ನುಬ್ಬೈತೇನೆ.
ಹ್ಞೂ.
ಮತ್ತೆ ಅದೇನಂತ ತಿಳ್ಕೊಬೇಡ್ರಿ. ಮಸ್ತ್ ಅಂತಂದ್ರೆ ಉದ್ದಿನ ವಡ ನೋಡ್ರಿ, ಎಷ್ಟು ಚಂದ ಉಬ್ಬೈತೆ. ಸ್ಪೂನ್ ಇಲ್ಲಲ್ಲ, ಈ ನೋಡಂತ ಇರ್ಲಿ.
ಇಷ್ಟ ಇಲ್ಲ.
ಕಲಸೋಣ ನೋಡ.
ಹ್ಞೂ.
ಉದ್ದಿನ ಬೇಳೆ ನೆನೆ ಹಾಕಿ ರಾತ್ರಿ ಮಿಕ್ಸಿಗೆ ಹಾಕಿಟ್ಟಿದ್ದೀವಿ ರೀ. ನಿನ್ನೆ ಆಗ್ಲತ್ ನೆನೆ ಹಾಕಿ ಈಗ ಮುಂಜಾನೆ ವಡ ಮಾಡಾಕತ್ತೀವಿ ನೋಡ್ರಿ. ವಡ ಮತ್ತು
ಇಡ್ಲಿ. ಈ ಕಡೆ ಸಾಂಬಾರು ಆಗಲಿ ಕುದಿಯಕತ್ತೈತ್ರಿ.
ಚಟ್ನಿ ಹುರ್ಕೊಂಬಿಡ್ಲ?
ಹಾಂ, ಚಟ್ನಿ ಹುರ್ಕೊಂಡು ಕೊಡು, ನಾ ಮಿಕ್ಸಿ ಹಾಕ್ತೀನಿ. ಆಮೇಲೆ ಚಟ್ನಿ ಒಂದಾದ್ರೆ ಇಡ್ಲಿ ವಡ ಮಾಡಕ್ಕೆ ಬರುತ್ತೆ. ಇಷ್ಟು ಇವತ್ತಿನ ಅಡುಗೆ ನೋಡ್ರಿ.
ಫಸ್ಟ ಕರಿಯಾಕತ್ತೀನಿ ನೋಡ್ರಿ, ಫಸ್ಟ ಕರಿಯಾಕತ್ತೀನಿ ರೀ. ಅಡುಗೆ ಪ್ರಿಪೇರ್ ಮಾಡಾಕತ್ತೀನಿ. ಬರ್ರಿ ನೀವು, ಬರೋದ್ರಾಗ ಅಡುಗೆ ರೆಡಿ ಆಗಿರುತ್ತೆ.
ಊಟ ಮಾಡಾಕ.
ಇದಕ್ಕೆ ಏನೋ ಒಗ್ಗರಣೆ ಕೊಟ್ಟಿಲ್ರಿ. ಉಪ್ಪು, ಖಾರ, ಬ್ಯಾಳೆ ಅಷ್ಟು, ಮಸಾಲೆ ಅಷ್ಟು ಹಾಕೀನಿ ರೀ. ಇನ್ನು ಇದನ್ನ ಹಾಕಿಲ್ಲ, ಕೊತ್ತಂಬರಿ ಹಾಕಿಲ್ಲ.
ಇದು ಇಡ್ಲಿ ಒಳಗೆ ಸ್ವಲ್ಪ ನೀರು ಇದ್ರೆ ಚಲೋ ಆಯ್ತಲ್ಲ?
ನೀರು ನೀರು ಇರ್ಬೇಕು. ಇಲ್ಲ, ಇದು ಪರವಾಗಿಲ್ಲ, ಗಟ್ಟಿ ಐತಿ.
ಅಲ್ಲ, ಇದೇ ಥರ ಇರಬೇಕು.
ಹ್ಞೂ.
ವಡ ಅಂತೂ.
ಸಾಂಬಾರು ಚಲೋಗಿತ್ತಿಲ್ಲ?
ತಗೋ.
ಚಟ್ನಿ ತಿನ್ನಕತ್ತೈತಿ ನೀವು ಚಟ್ನಿಗೆ ಅದಕ್ಕಿಂತ.
ಚಲೋ ಆಗ್ಯಾವ ಪುಟ್ಟ?
ಮಾತಾ ಬರೋವಲ್ಲ ಏನ. ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ ನೋಡ್ರಿ.
ಈ ನಾಷ್ಟ ಯಾರಿಗೆಲ್ಲ ಇಷ್ಟ, ಯಾರಿಗೆಲ್ಲ ಬೇಕು, ನಮ್ಮ ಮನೆಗೆ ಬರ್ರಿ ನಾಷ್ಟ ಮಾಡಕ್ಕೆ. ನಮ್ಮ ಮಮ್ಮಿ ಮಾಡಿಕೊಡ್ತಾರ. ಈ ಕಡೆ ಇಡ್ಲಿ, ಚಟ್ನಿ, ಸಾಂಬಾರು ಮತ್ತು ವಡ. ಇಲ್ಲಿ ಇಡ್ಲಿಗೆ ಒಂದು ಒಬ್ಬ ಹಾಕ್ಯಾರಿ ನಮ್ಮ ಮಮ್ಮಿಯರು. ಇಲ್ಲೇ ವಡ ಹಾಕಕ್ತಾರೆ.
ಚಲೋ ಆಗ್ಯಾವ ಸಿದ್ದು?
ಮಸ್ತ್.
ಫಸ್ಟ್ ಟೈಮ್ ಮಾಡಿ ಅಂತಂದ್ರೆ ಅದಿಲ್ಲ. ಮಸ್ತ್ ಆಗ್ಯಾವ್ರಿ.
ಎಷ್ಟು ಕರೆಕ್ಟಾಗಿ ಬಂದವ ನೋಡ್ರಿ.
ನಾನು ಇದ ಫಸ್ಟ್ ಟೈಮ್ ನನ್ನ ಜೀವನದೊಳಗೆ ನಾ ಉದ್ದಿನ ವಡಾನ ಮಾಡಿದ್ದಿಲ್ಲ. ಕುರು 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 ಅಂತ ನೋಡಿ ಎಷ್ಟು ಮಸ್ತ್ ನೆನಪೈತೆ. ಚಲೋ ಆಗ್ಯಾವಲ್ಲ ಪುಟ್ಟ? ನೀನು ಇಡ್ಲಿ ತೆಗಿತೆ?
ಹ್ಞೂ.
ನಾ ತೆಗಿಬ.
ಹ್ಞೂ, ನನಗೆ ಈಗ ವಡ ಹಾಕೊಟ್ಟಾರ ನೋಡ್ರಿ ಮಮ್ಮಿಯಾರ.
ಎಲ್ಲಿಡು?
ನೋಡ್ರಿ, ನಮ್ಮ ಅಕ್ಕ ಇಡ್ಲಿ, ವಡ, ಚಟ್ನಿ, ಸಾಂಬಾರು ಉಣ್ಣಾಕತ್ತಾಳ ನೋಡ್ರಿ.
ತಳಬಿಲ್ಲ.
ನಮ್ಮ ಅಪ್ಪಾಜಿಯಾರು ಬಂದ್ರಿ ನೋಡ್ರಿ. ವಡ, ಚಟ್ನಿ, ಸಾಂಬಾರು. ಇಡ್ಲಿ ತೊಗೊಂಡಿಲ್ರಿ.
ಚಲೋ ಆಗ್ಯಾವಿಲ್ಲ?
ವಡ ಮಸ್ತ್ ಆಗ್ಯಾವ ನೋಡು.
ಹೆಂಗೈತಕ್ಕ? ಸೂಪರ್.
ಹ್ಞೂ, ಕಟ್ ಮಾಡಿ ಸಾಕು. ಈ ನೋಡ್ರಿ, ನಾವು ಎಲ್ಲಿ ಬಂದೀವಿ ಅಂತಂದ್ರೆ, ಹುಷಾರೋಗೋ, ಎಲ್ಲಿ ಬಂದೀವಿ ಅಂತಂದ್ರ ಪಾರ್ಕಿಗೆ ಬಂದೀವಿ ನೋಡ್ರಿ. ನನ್ನ ಡ್ರೆಸ್ ಈ ಥರ ಐತಿ.
ಪಾರ್ಕಿಗೆ ಬಂದೀವ್ರಿ. ನಮ್ಮ ಮಮ್ಮಿಯಾರ ಇವತ್ತ ಡ್ರೆಸ್ ಹಾಕ್ಯಂದಾರ್ರಿ. ಸರಿ.
ಈ ಥರ ಐತಿ ನೋಡ್ರಿ ನನ್ನ ಡ್ರೆಸ್.
ನೋಡ್ರಿ ಯಾವ ಥರ ಐತಿ.
ಹೇರ್ ಸ್ಟೈಲ್ ಈ ಥರ ಐತ್ರಿ, ಡ್ರೆಸ್ ಹಿಂಗೈತಿ.
ಒಲ್ ಒಲ್ ಅನ್ನಕತ್ತಿದ್ರಿ. ನಾನು, ನಮ್ಮ ಅಪ್ಪಾಜಿ ಹಾಕ್ಸಿರಿ ನಾವೆಲ್ಲ ಮಕ್ಳು.
ಹಿಂಗೈತಿ ನೋಡ್ರಿ ನಮ್ಮ ಡ್ರೆಸ್. ಚಲೋ ಐತ್ರಿ. ನಮ್ಮ ಯಜಮಾನ್ರು ಕೊಡ್ಸ್ಯಾರ. ಅವರ ಸೆಲೆಕ್ಷನ್, ಅವ್ರದ ಇದು ಸೆಲೆಕ್ಷನ್ ಸೂಪರ್ ಐತಿ.
ಮತ್ತೆ ಎದಕ್ಕಂದ್ರ ಇವತ್ತು ಇದ್ಯಾವ ಏನಿದು?
ಇದು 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 ಇಡ್ಲಿ ಉಪ್ಪಿಟ್ಟು.
ಇಡ್ಲಿ ಉಪ್ಪಿಟ್ಟು.
ಇಡ್ಲಿ ಇದ್ವಲ್ಲ, ಇಡ್ಲಿ ಇದ್ವಲ್ಲ.
ಈ ಕಡೆ ಮಮ್ಮಿ.
ರೀಲ್ಸ್ ಮಾಡೀವ್ರಿ ನೋಡ್ರಿ, ಸಪೋರ್ಟ್ ಮಾಡ್ರಿ.
ನೋಡ್ರಿ.
ಇದು ವಡ ರೀ, ಇದು ಮಜ್ಜಿಗೆ ಸಾರು.
ಏ ಅಲ್ಲ, ಇದು ಚಟ್ನಿ ಅದು.
ಮಜ್ಜಿಗೆ ಸಾರು. ಏ ಮಜ್ಜಿಗೆ ಸಾರು.
ಸುಮ್ಮನೆ.
ವಡ ನೋಡ್ರಿ.
ಅಷ್ಟು ಇಲ್ಲೇ ಕಡೆಗೆ ಬಂದ್ಬಿಟ್ಟೀನಿ ರೀ. ಇಲ್ಲೇ ಊಟ ಮಾಡಿ ಹೋದ್ರ ಆತಂತ. ತೆಗಿತೀರ? ಅಲ್ಲಿಗೆ ತೆಗಿ.
ನೋಡ್ರಿ. ಈಗ ನಮ್ಮ ಮಮ್ಮಿಯರು ಅವರು ಹೊಲ್ದಾಗ ಹೆಂಗೆ ಉಣ್ತಿದ್ರು ಆ ಥರ
ಆ ಥರ ಇದನ್ನ ತಂದಿಲ್ರಿ ಚಮಚಾನ.
ಹಿಟ್ಟು ಕೊಡಕತ್ತಾರ್ರಿ ನಮಗೆ.
ಅವಾಗ ಹಿಂಗ ಕಟ್ಕೊಂಡ್ ಹೋಕ್ಕಿರಿ ಏನು ಮಮ್ಮಿ ಟಿಪ್ಪನ್ಯಾಗ?
ಹ್ಞೂ ಮತ್ತೆ. ಹ್ಞೂ.
ವಡ ಏನೋ ಕಟ್ಕೊಂಡಿಕ್ಕಿದ್ದಿಲ್ಲ.
ನೀರಾವರಿಗೆಲ್ಲ ಹಿಂಗೆ.
ಹ್ಞೂ.
ನೀವು ಕಲ್ಸಕ್ಕೂ ಏನಿಲ್ಲ, ಮತ್ತು ಕೈಲಿ ಕಲ್ಸಿದ್ರೆ ಏನಾರು ಅನ್ನಂಗತ್ರ ಬಿಡು.
ಹ್ಞೂ.
ಫ್ರೆಂಡ್ಸ್, ಉಪ್ಪಿನಕಾಯಿ ಹಾಕ್ಲಾ?
ನಾನು ಸುಪ್ರಕ್ಕ.
ಇಲ್ಲ, ಅಪ್ಪಾಜಿ ಕೊಡಮ್ಮಿ.
ಇಲ್ಲ ಇಲ್ಲ, ಇಲ್ಲಿಡು ಇಲ್ಲಿ.
ಇಲ್ಲ, ಅಪ್ಪ ತಿನ್ನಪ್ಪ.
ಏನು ಉಣ್ಣರಿ.
ಮಾನಿ ಓಳ್ ಭಾಳ ಐತಿ ರೀ. ಇಲ್ಲಿಡು ಕೆಳಗಡೆ.
ನಾನು ಸೊನಾಲಿ ಸುಪ್ರಕ್ಕ.
ಅದು.
ಇಲ್ಲೇ ಕುಂತಿ ನೋಡ್ರಿ, ಇಲ್ಲ ನಮ್ಮ ಅಪ್ಪಾಜಿ ಅದಾರ.
ವಡ ತಿನ್ರಿ, ಅವನ್ನ ಕೆಡಿಸ್ಬೇಡ್ರಿ. ನೀವು ತಿಂತೀರಿ ಅಂತೆಲ್ಲ ಇಲ್ಲಿಗೆ ಕಡೆಗೆ ಬಂದೀನಿ ನಾನು.
ವಡ ಈಗ ಮಸ್ತ್
ಇಲ್ಲೇ ಚಲೋ.
ಕುಂತೀವಿ ನಾವು.
ಮಸ್ತ್ ಈಗ.
ಚಲೋಗ್ಯಾವ ಪುಟ್ಟ.
ಮಸ್ತ್ ತಗೋ.
ಮೇರಿ ಇಲ್ಲಿದಾರ ನೋಡ್ರಿ.
ಆರಿನ ಬರ್ಯಾಕ ನೋಡ ನೀವು.
ಹ್ಞೂ.
ಎಲ್ಲ ಬಡಿಸಿ ಬಡಿಸಿ ಕೊಡಕತ್ತಾರ ನಮ್ಗೆ.
ಅದು ಇಡ್ಲಿದು ಇದು ಇತ್ತು ರೀ, ಇಡ್ಲಿ ಇದ್ದವು ರೀ ಇನ್ನೂ ಒಂದು ನಾಲ್ಕೈದು.
ಅವನ ಏನೋ ಒಂದು ಪ್ಲ್ಯಾನ್ ಮಾಡಿ ಉಪ್ಪಿಟ್ಟಿಂಗ್ ಈ ಥರ ಮಾಡ್ಯಾರ.
ಉಪ್ಪಿಟ್ಟು ಮಾಡಿಬಿಟ್ರಿ.
ಮಾಡ್ಯಾರ ಖರ್ಚು ಅದ್ರೊಳಗೆ.
ಹಾಂ.
ಇಲ್ಲಿ ತಗೊಂಬಂದ್ರ ಅದು ಮತ್ತೆ ಅದ್ರೊಳಗೆ ಗಿಡ್ಸ್ಕೊಲ್ಲ.
ಪರ ಅಂದ್ರೆ ನೋಡ್ಪುಟ್ಟ, ಚಲೋ ಆಗ್ಯಾವ ಈಗ.
ಮಸ್ತ್ ತಗೋ. ಮುಂಚೆ.
ಈಗ ನೋಡ್ರಿ, ನಮ್ಮ ಯಜಮಾನ್ರು ಊಟ ಮಾಡಿದ್ರು. ಇದ್ರಾಗ ಚಾ ತಂದೀವಿ ನೋಡ್ರಿ.
ಆಟ ಆಡೋದು, ಆಟ ಆಡಕ್ ಹೋಗೋದಿಲ್ಲ ನಾನು.
ಅಯ್ಯಪ್ಪ, ನೋಡಿ ನಸುಗೆ ಐತೆ.
ಟೈಮ್ ಆಗೈತೆ, ಮತ್ತೆ ಬರೋ ನಾಳೆ. ಹ್ಞೂ.
ಈಗ ಚಾ ಕುಡ್ದು ಹೊಕ್ಕಿವ್ರಿ ನಾವು. ಬಂದ್ ಮಾಡಿ.